ಹಲೋ ಹಲೋ, ಹಾಯ್, ನಮಸ್ಕಾರ.
ನಮಸ್ತೆ, ಹೇಗಿದ್ದೀರಾ?
ನಾನಾ ಸಿಕ್ಕಾಪಟ್ಟೆ ಟೆನ್ಷನ್ ಅಲ್ಲಿ ಇದ್ದೀನಿ. ಇವಾಗ ಸ್ವಲ್ಪ ಟೆನ್ಷನ್ ಕಮ್ಮಿ ಆಗಿದೆ. ಬಟ್
ಸ್ವಲ್ಪ ಆ ಕಡೆ ಹೋಗು. ಸ್ವಲ್ಪ ಜರ್ಗಣ.
ಗೊತ್ತಿಲ್ಲ, ಏನೋ ಅವ್ರೇನೋ ಅಲ್ಲಿದ್ದಾರೆ. ಹಾ, ಹೇಳಿ ಹೇಳಿ, ಏನು ನೀವ್ ಹೇಳ್ಬೇಕು ಸಿನಿಮಾ ಹೇಗಿದೆ ಅಂತ.
ಸಖತ್ತಾಗಿದೆ.
Thank you. ನನ್ ಪಾತ್ರ ಇಷ್ಟ ಆಯ್ತಾ?
ಸೂಪರ್ ಆಗಿದೆ, ಸೂಪರ್ ಆಗಿದೆ.
Thank you. Cinema ನೋಡಿದೀರಾ?
ನೀವು ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದೀರಾ. ಅದ್ರಲ್ಲಿ
ಸಿನಿಮಾ ನೋಡಿದ್ರಲ್ಲ ಎಲ್ಲರೂ?
ಎಲ್ಲ ನೋಡಿದ್ರು.
ನೋಡಿದ್ರ? ನಾನ್ ನೋಡ್ದೆ ನೀವ್ ಕೂತಿದ್ದು, ನಿಮ್ಮ ಎದ್ ಕಾಣಿಸ್ತಾ ಇತ್ತು. ಓಕೆ, ಇವಾಗ ಇವಾಗ ಇಷ್ಟು ದಿನ ಇಪ್ಪತ್ತಾರು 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 ಅಂತ ಹೇಳ್ ಕನ್ಸಲ್ಲಿ ಎಬ್ಸಿದ್ರು, ನನ್ನ ನಿದ್ದೆಯಿಂದ ಎಬ್ಸಿದ್ರು ಇಪ್ಪತ್ತಾರು ಅಂತಾನೆ ಬರ್ತಿತ್ತು ನನ್ನ ಬಾಯಲ್ಲಿ. ಇವಾಗ ಇಪ್ಪತ್ತಾರು ಕಳೆದಿದೆ. ನಮ್ಮ ಸಿನಿಮಾ ನಿಮ್ದಾಗಿದೆ. ದಯವಿಟ್ಟು ಸಿನಿಮಾನ ಗೆಲ್ಸಿ. ನನ್ನ ಮೊದಲನೇ ಸಿನಿಮಾ, ಒಂಥರ ಇಷ್ಟು ಜನದ ಮಧ್ಯೆ ನಾನು ಫಸ್ಟ್ ಟೈಮ್ ಸಿನಿಮಾದಲ್ಲಿ ನೋಡಿದೆ. ಯಾವಾಗ್ಲೂ ಐನಾಕ್ಸೋ ಎಲ್ಲೋ ಹೋಗ್ಬಿಟ್ಟು ನೋಡ್ತಾ ಇದ್ದೆ ಸಿನಿಮಾನ. ಎಷ್ಟೋ ಜನ ಜಾಗ ಇರಲಿಲ್ಲ, ಸ್ಟೆಪ್ಸ್ ಎಲ್ಲ ಕೂತಿದ್ರು. ಅದೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಸ- ನಮ್ ಚಿತ್ರಮಂದಿರ ಫುಲ್ ಆಗಿದೆ ಇವಾಗ ಅಂತ. ಇವಾಗ ಮ್ಯಾಟ್ನಿ ಶೋನು ತುಂಬಾ ಜನ ಬಂದಿದ್ದಾರೆ. ಸೊ ಯಾ, ಎಲ್ಲ ಸ್ಟಾರ್ ಸಪೋರ್ಟು ಆಯ್ತು, ಇವಾಗ ಜನದ ಸಪೋರ್ಟ್ ಇಂಪಾರ್ಟೆಂಟ್ ಆಗಿದೆ.
ಒಂದು ಸೀನ್ ಅಲ್ಲಿ ಚಿಕ್ಕಣ್ಣವರು ಇದ್ ಮಾಡಿದಾಗ ತುಂಬಾ ಎಮೋಷನ್ ಆಗಿ ಮಾಡಿದ್ದೀರಾ. ಆ ಸೀನ್ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಮಾಡಿರೋದ್ ಬಗ್ಗೆ ನಾನು ನನ್ನ ಬಗ್ಗೆನ ಹೇಳ್ತಿದ್ದೀರಾ?
ನಿಮ್ ಬಗ್ಗೆ, ನಿಮ್ ಬಗ್ಗೆ.
ಅದು ಮೋಸ್ಟ್ ಟಫೆಸ್ಟ್ ಸೀನ್ ನಾನು ಮಾಡಿದ್ದು. ಎಣ್ಣೆ ಹೊಡೆದ ಅಭ್ಯಾಸ ಇಲ್ಲ, ಸೊ ಅದ್ರ ಫೀಲ್ ಗೊತ್ತಿಲ್ಲ ನನಗೆ. ಅವತ್ತು ಏನೋ ಏನ್ ಏನ್ ಕುಡ್ದೆ, ಹ್ಯಾಪಿ ಫಿಸ್ ಏನೋ ಕುಡ್ದ್ಬಿಟ್ಟು ಅದನ್ನ ಮಾಡಿದ್ ನಾನು. ಆ, ಚೆನ್ನಾಗ್ ಬಂದಿದೆ ಅಂತ ನೀವ್ ಹೇಳ್ತಿದ್ದೀರಾ ಅಂದ್ರೆ ಹಬ್ಬ ಸದ್ಯ ನಾನು ಏನೋ ಒಂದ್ ಸ್ವಲ್ಪ ಚೆನ್ನಾಗಿ ಮಾಡಿದೀನಿ ಅಂತ. ಬಟ್ ನನಗೆ ಮೋ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅನ್ನೋದ್ ಸೀನ್ ಅಂದ್ರೆ ಅದೇ ಸ್ವಲ್ಪ ಭಯ ಇತ್ತು ನನಗೆ. ಬಟ್ ಇವಾಗ ಚೆನ್ನಾಗ್ ಬಂದಿದೆ ಅಂದ್ರೆ ಹ್ಯಾಪಿ.
ಆಡಿಯನ್ಸ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ರಿ, ಈ ಫೀಲ್ ಬಗ್ಗೆನೂ ನೀವು ಬೇರೆ ಬೇರೆ ಇದ್ ನೋಡಿದಾಗ ಏನು?
ಸಿನಿಮಾ ಮೇಲೆ ಗಮನಕ್ಕಿಂತ ಅಕ್ಕಪಕ್ಕದ ಜನದ ಮೇಲೆ ಗಮನ ಆಯ್ತು, ಯಾವ ಸೀನ್ ನಗ್ತಾ ಇದಾರೆ ಏನು ಅಂತ. ನನಗೆ ನೀನು ಸಾಂಗ್ ಬಂದಾಗ ಅಂತೂ ಗೂಸ್ ಪಂಪ್ಸೇ ಬಂತು ಒಂಥರ. ಇಡೀ ಜನ ಕಿರ್ಚಿದ್ರು, ಅದೊಂಥರ ಸೈಲೆಂಟ್ ಆಯ್ತು. ಆ ಸಾಂಗ್ ತುಂಬಾ ಚಂದ ಮೂಡ್ ಬಂದಿದೆ, ತುಂಬಾ ಚೆನ್ನಾಗಿ ಕೇಳಿಸುತ್ತೆ, ಕಾಣಿಸುತ್ತೆ. ವಿಡಿಯೋ ಸಾಂಗ್ ನಾವೆಲ್ಲೂ ಬಿಟ್ಟಿರ್ಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನಾವು ಥಿಯೇಟರ್ ಅಲ್ಲೇ ನೋಡ್ಬೇಕು ಜನ ಅಂತ. ಆಮೇಲೆ ಮೂರ್ ಸಾಂಗುಗೂ ಚೆನ್ನಾಗಿ ವಿಸಿಲ್ ಬಿತ್ತು, ಶರಣ್ ಸರ್ ಎಂಟ್ರಿಗೆ ವಿಸಿಲ್ ಬಿತ್ತು. ಸೊ ಎಲ್ಲರೂ ಅವ್ರವ್ರ ಪಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೆ ಸಿನಿಮಾ ಚೆನ್ನಾಗಿ ಮೂಡ್ ಬಂದಿದೆ. ಎಸ್, thank you ಎಲ್ಲರೂ. ಇವಾಗ ಹಾ ಹೇಳಿ.
ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿದ್ರಿ, ಇಷ್ಟು ದೊಡ್ಡ ಸ್ಕ್ರೀನ್ ಅಲ್ಲಿ ನಿಮ್ಮನ್ನ ನೀವು ನೋಡ್ಕೊಂಡಾಗ ನಿಮ್ಗೆ ಏನ್? ನೆಕ್ಸ್ಟ್ ಮೂವಿ ಅಪ್ಡೇಟ್ಸ್ ಏನಾದ್ರು ಇದೆಯಾ?
ಆ, ಬಂದ್ರೆ ಅಫಿಷಿಯಲಿ ಏನಾದ್ರೂ ಮಾತುಕತೆ ಆಗ್ತಿದೆ. ಅಫಿಷಿಯಲಿ ಒಂದ್ಸತಿ ಮುಹೂರ್ತ ಗೀರ್ತ ಆದ್ರೆ ಖಂಡಿತ ನಿಮ್ಗೆಲ್ಲ ಸೋಷಿಯಲ್ ಮೀಡಿಯಾ ಥ್ರೂನೇ ಗೊತ್ತಾಗುತ್ತೆ.